ಗುತ್ತಿಗೆದಾರರಿಗೂ ಪರಿಹಾರ ಸಿಕ್ಕಿಲ್ಲ. ಅದ್ರ ಸಲುವಾಗಿ ನಾವೆಲ್ಲರೂ ಇವತ್ತು ಕಾಂಟ್ರಾಕ್ಟರ್ ಮತ್ತೊಂದು ಸರಿ ಒಗ್ಗಟ್ಟಾಗಿ ನಮ್ಮ ಬಾಕಿ ಬಿಲ್ಗಳು ಬೇರೆ ಬೇರೆ ಇಲಾಖೆ ಒಳಗೆ ಸಾಕಷ್ಟು ಪೇಮೆಂಟ್ ಬಾಕಿ ಐತಿ. ಕೆಲವು ಜನ ಇಲಾಖೆ ಸಚಿವರು ನಮ್ಮನ್ನು ಮೀಟಿಂಗ್ ಕರೆದು ನಮ್ಗೆ ಎಲ್ಲ ಪರಿಹಾರ ಕೊಟ್ಟಿದ್ದಾರೆ. ಅಲ್ಪ ಸ್ವಲ್ಪ ಆದರೂ ನಮ್ಗೆ ರಿಲೀಫ್ ಸಿಕ್ಕೈತಿ. ಇನ್ನು ಕೆಲವು ಇಲಾಖೆ ಮಂತ್ರಿಗಳು ನಮ್ಮ ಮೀಟಿಂಗು ಸಹಿತ ಕರೆದಿಲ್ಲ ಮತ್ತು ಪೇಮೆಂಟು ಬಿಡುಗಡೆ ಮಾಡ್ತಾ ಇಲ್ಲ. ಮತ್ತು ಬಿಡುಗಡೆ ಮಾಡಿದ ಪೇಮೆಂಟನ್ನು ಎಲ್ಲ ದೊಡ್ಡ ದೊಡ್ಡ ಕಾಂಟ್ರಾಕ್ಟರ್ಗೆ ಪೇಮೆಂಟ್ ಕೊಡಾಕತ್ತಾರ. ಸಣ್ಣ ಪುಟ್ಟ ಕಾಂಟ್ರಾಕ್ಟರ್ ಎಲ್ಲ ರಸ್ತೆಗೆ ಬರುವಂಗೆ ಆಗೈತಿ. ಇವತ್ತು ಹಾದಿಗೆ ಬಂದಿದ್ದೇವೆ ನಾವು. ಅದ್ರ ಸಲುವಾಗಿ ಮತ್ತೆ ಸ್ಟ್ರೈಕ್ ಮಾಡಾಕತ್ತೀವಿ.
कामगार जे काम करत असतात,
ಸರ್, ಪೇಮೆಂಟ್ ನಮ್ಮದು ಬೆಳಗಾವಿ ಜಿಲ್ಲೆಯಿಂದ ಮತ್ತು ಕರ್ನಾಟಕ ರಾಜ್ಯದಿಂದ ಟೋಟಲ್ 32,000 ಕೋಟಿ ಐತಿ ಪೇಮೆಂಟ್ ಬಾಕಿ. ಬೆಳಗಾವಿ ಜಿಲ್ಲೆಯಿಂದ 4,700 ಕೋಟಿ ಲಾಸ್ಟ್ ಟೈಮು ನಿಮ್ಗೆ ಕೊಟ್ಟಿದ್ವಿ, ಅದ್ರಾಗ ನಮ್ಗೆ ಇನ್ನೂ ತನಕ ರಿಲೀಸ್ ಆಗಿಲ್ಲ. ಮತ್ತು ಇವತ್ತಿನ ಸ್ಟ್ರೈಕ್ ಮಾಡ್ತಕ್ಕಂಥ ಮುಖ್ಯ ಉದ್ದೇಶ ಏನಪ್ಪ ಅಂತಂದ್ರೆ, ಎಲ್ಲರಿಗೂ ಸ್ಪಷ್ಟವಾಗಿ ಹೇಳ್ತೀನಿ, ಮಹಾನಗರ ಪಾಲಿಕೆ ಆಗಲಿ, ಸಣ್ಣ ನೀರಾವರಿ ಇಲಾಖೆ ಆಗಲಿ, ಅಥವಾ ಕಾರ್ಮಿಕರ ಮಕ್ಕಳ ಶಿಕ್ಷಣ ಸಲುವಾಗಿ ಸ್ಕೂಲ್ಗಳೇನು ಕಟ್ಟಕತ್ತಾರಲ್ಲ, ಇವೆಲ್ಲ ಸಣ್ಣ ಪುಟ್ಟ ಅಂದಾಜು ಪತ್ರಿಕೆಗಳನ್ನ ಕ್ಲಬ್ ಮಾಡಿ ಒಂದೇ ಒಂದು ಪ್ಯಾಕೇಜ್ ಮಾಡಿದ್ರೆ ಒಬ್ಬನಿಗೆ ಟೆಂಡರ್ ಕೊಟ್ಬಿಡೋದು. ಅದು 100 ಕೋಟಿ ಆಗಲಿ 50 ಕೋಟಿ ಆಗಲಿ ಒಬ್ಬನಿಗೆ ಪ್ಯಾಕೇಜ್ ಟೆಂಡರ್ ಅಂತೇಳಿ ಮಾಡಿ ನಮಗೆಲ್ಲ ಸಣ್ಣ ಕಾಂಟ್ರಾಕ್ಟರ್ಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಯಾಕೆ ಅನ್ಯಾಯ ಮಾಡ್ತಾ ಇದ್ದಾರೆ ಅಂದ್ರೆ ಅದ್ರ ಹಿಂದಿನ ಗುಟ್ಟು ಏನೈತೆ ಸಂಬಂಧಪಟ್ಟ ಇಲಾಖೆ ಸಚಿವರಿಗೆ ಗೊತ್ತೈತೆ. ಅದು ಎಲ್ಲೇ ಬೆಂಗಳೂರಾಗ ಕುತ್ಕೊಂಡು ಟೆಂಡರ್ ಫೈನಲ್ ಮಾಡ್ತಾರೆ. ಯಾವ ಒಬ್ಬ ನಮ್ಮಲ್ಲಿ ಅಂತ ಯಾರೂ ಅರ್ಹತೆ ಇಲ್ಲ. ಅಷ್ಟು 80 ಕೋಟಿ 100 ಕೋಟಿ ಟರ್ನ್ ಓವರ್ ಬೇಡ್ತಾರೆ, ಅಷ್ಟು ಎಲಿಜಿಬಿಲಿಟಿ ನಮ್ಮಲ್ಲಿ ಯಾರಿಗೂ ಇಲ್ಲ.
ಆ ಕಡೆ ನೋಡ್ರಿ, ಮುಂದೆ ನೋಡ್ರಿ, ಮುಂದೆ ನೋಡ್ರಿ.
ಏನಿದೆ ಸರ್ಕಾರದೊಳಗೆ ಆದೇಶ ಏನಿದೆ ಅಂತಂದ್ರೆ ರೀ, 1 ಕೋಟಿವರೆಗೆ ಮಾತ್ರ ಪ್ಯಾಕೇಜ್ ಮಾಡಬೇಕು ಅಂತ ಸರ್ಕಾರದ ಆದೇಶ ಆಲ್ರೆಡಿ ಐತಿ. ನನ್ನ ಹತ್ರ ಪ್ರತಿ ಸಹಿತ ಐತಿ, ನಿಮ್ಗೆ ನಾನು ಕೊಡ್ತೇನೆ. ನಾನು ಸರ್ಕಾರದ ಆದೇಶ ಏನಿದೆ ಅಂತಂದ್ರೆ 1 ಕೋಟಿವರೆಗೆ ಎಲ್ಲ ಕಾಮಗಾರಿಗಳನ್ನ ಪ್ಯಾಕೇಜ್ 1 ಕೋಟಿ ಸೀಮಿತ ಆಗಬೇಕಷ್ಟೇ, 1 ಕೋಟಿ ಮೇಲ್ಪಟ್ಟು ಪ್ಯಾಕೇಜ್ ಮಾಡಬಾರ್ದು ಅಂತ ಐತಿ. ಈಗ ಏನು ಮಾಡ್ತಾ ಇದ್ದಾರೆ, ಇನ್ನೊಂದು ಆದೇಶ ಏನಾಗೈತಿ ಮೊನ್ನೆ 2024ರ ಸರ್ಕಾರದ್ದು SC ST ಕಾಂಟ್ರಾಕ್ಟರ್ಸ್ಗೆ ಮತ್ತು ಹಿಂದುಳಿದ ವರ್ಗ ಅ ಮತ್ತು 2Aದವ್ರಿಗೆ 1 ಕೋಟಿವರೆಗೆ ಟೆಂಡರ್ ಹಾಕ್ಲಿಕ್ಕೆ ಅವರು ಎಲ್ಲ ಅರ್ಹತೆಗಳಿಂದ ವಿನಾಯಿತಿ ಕೊಟ್ಟಿದ್ದಾರೆ. ಈಗ ಏನು ಮಾಡಾಕತ್ತಾರೆ, ಎಲ್ಲ ಟೆಂಡರ್ಗಳನ್ನ 1 ಕೋಟಿ ಮೇಲ್ಪಟ್ಟು ಕಾಮಗಾರಿ ಕರೆಯೋದ್ರಿಂದ ಈ SC ST ಜನಾಂಗದವರಾಗಲಿ, 1 ಮತ್ತು 2A ಜನಾಂಗದ ಕಾಂಟ್ರಾಕ್ಟರ್ ಆಗಲಿ ಎಲ್ಲರೂ ಟೆಂಡರ್ದಾಗ ಭಾಗವಹಿಸೋದ್ರಿಂದ ಹಿಂದೆ ಉಳಿದು ಬಿಡ್ತಾರೆ ಅವರು. ಏನಾಗ್ತದೆ, ಒಂದು ಕೈಲೇ ನೀವು SC ಕಾಂಟ್ರಾಕ್ಟರ್ನ ಮೇಲೆತ್ತೀನಿ ಮತ್ತು ಹಿಂದುಳಿದವ್ರದವ್ರ ಮೇಲೆ ಎತ್ತೀನಿ ಅಂತ ಆದೇಶ ಮಾಡೋದು, ಮತ್ತು ಎಲ್ಲ ಟೆಂಡರ್ಗಳನ್ನ ಪ್ಯಾಕೇಜ್ ಮಾಡೋದ್ರಿಂದ ಈ ಕೈಲೇ ಚಿವುಟೋದು ನೀವು, ಈ ಕೈಲೇ ರಮಿಸೋದು ನೀವು ಅಂತ ಸರ್ಕಾರದ ಧೋರಣೆ ಕಂಡು ಬರಾಕತ್ತೈತಿ.
ಸರ್, ಈಗ ಸರ್ಕಾರದ ನಿಯಮಗಳನ್ನ ಅವರೇ ಈಗ ತಾವೇ
ಆ 1 ಕೋಟಿ ಒಳಗೆ ಟೆಂಡರ್ ಇದ್ದು ಅಂತಂದ್ರೆ ಅವರೇ ಉಲ್ಲಂಘನೆ ಮಾಡ್ತಾ ಇದಾರೆ ಅನ್ನೋದು ನಮ್ಮ ನೇರ ಆರೋಪ. ಈಗ ಆದೇಶ ಮಾಡಿದ್ದ ಯಾರು? ಸರ್ಕಾರ. ನಿಮಗೆಲ್ಲರಿಗೂ ಬೇಕಾದ್ರೆ ನಾ ಪ್ರತಿ ಒದಗಿಸ್ತೀನಿ. ಸರ್ಕಾರನ ಆದೇಶ ಮಾಡೈತಿ ಕಾಮಗಾರಿಗಳ ಟೆಂಡರ್ ಪ್ಯಾಕೇಜ್ಗಳು 1 ಕೋಟಿ ಮೀರಬಾರ್ದು ಅಂತೇಳಿ. ಮತ್ತು 1 ಕೋಟಿ ಮೇಲ್ಪಟ್ಟ ಕಾಮಗಾರಿ ಕರೆಯೋದು, 1 ಕೋಟಿ ಒಳಗಡೆ ಇದ್ದರೆ ಮಾತ್ರ SC ST contractor eligible ಆಗ್ತಾರೆ. ಈಗ ಅವ್ರನ್ನೂ ಸಹ ಗುತ್ತಿಗೆಯಿಂದ ಹೊರಗಿಡೋ ಸಲುವಾಗಿ ಇದು ಹುನ್ನಾರ ಮಾಡಾಕತ್ತಾರ. ಇದ್ರ ಹಿಂದೆ ದುರುದ್ದೇಶ ಐತಿ, ಇದ್ರ ಹಿಂದೆ ದುರುದ್ದೇಶ ಐತಿ ಅನ್ನೋ ಸಲುವಾಗಿ ನಾವು ಇವತ್ತು ಪ್ಯಾಕೇಜ್ ಟೆಂಡರ್ಗಳನ್ನ ರದ್ದುಪಡಿಸಲೇಬೇಕು ಅಂತೇಳಿ ಬೃಹತ್ ಪ್ರತಿಭಟನೆ ಮಾಡಾಕತ್ತಿದ್ದೀವಿ. ಚಂದ್ರಶೇಖರ್ ಜೋನಿ ಅಂತೇಳಿ ನಾನು ಪ್ರಧಾನ ಕಾರ್ಯದರ್ಶಿ, ಬೆಳಗಾವಿ ಜಿಲ್ಲೆ.
ಮಾಜಿ ಕರ್ನಾಟಕ ಸ್ಟೇಟ್ ಮಾಜಿ ಅಧ್ಯಕ್ಷರು ಹಾಗೂ ಈಗ ಕರ್ನಾಟಕ ಸ್ಟೇಟದ ಗೌರವ ಅಧ್ಯಕ್ಷರು. ಇವತ್ತು ಈ ಹಮ್ಮಿಕೊಂಡ ಕಾರಣ ಏನಂತಂದ್ರೆ ಪ್ಯಾಕೇಜ್ ಟೆಂಡರ್ಗಳು ರದ್ದು ಮಾಡಬೇಕು ಮೊದಲು. ಪೇಮೆಂಟ್ ವಿಷಯದಾಗ ಈಗ ನಮ್ಮ ಸೆಕ್ರೆಟರಿ ಅವರು ಹೇಳಿದ್ರು, ಪೇಮೆಂಟ್ ವಿಷಯದಾಗ ಮಾನ್ಯ ಮುಖ್ಯಮಂತ್ರಿಗಳು, ಲೋಕೋಪಯೋಗಿ ಸಚಿವರು ಹಾಗೂ dkshivkumar ಸಾಹೇಬರು ಹೇಳಿದ್ದಾರೆ. ಅದಕ್ಕೆ ನಮ್ಗೆ ಸ್ವಲ್ಪ ಸ್ವಲ್ಪ ಕುಡ್ಲಕತ್ರ ತೃಪ್ತಿ ಅದ. ಈ ಪ್ಯಾಕೇಜ್ ಟೆಂಡರ್ಗಳು ನಾವು ಇವು ಮಾಡಬೇಡ್ರಿ ಅಂತೇಳಿ ಮಿನಿಸ್ಟ್ರುಗಳಿಗೆ ಸಾಕಷ್ಟು ಪತ್ರ ಕೊಟ್ಟೆವು. ಆದ್ರೆ ಅದಕ್ಕೆ ಅವರು ಏನೂ ತಿಳ್ಕೊಲಿಲ್ಲ. ಕಡೆ ಕೋರ್ಟಿಗೆ ಹೋದೆವು. ಕೋರ್ಟಿಗೆ ಹೋದ್ರೂ ಕೋರ್ಟ್ನಾಗ ಏನಾದ್ರು ಮಾಡ್ರಿ ಅವರು ಕ್ಯಾಬಿನೆಟ್ದಿಗೆ ಡಿಸಿಷನ್ ಮಾಡಿಬಿಟ್ರು, ಇವು ಪ್ಯಾಕೇಜ್ ಟೆಂಡರ್ ಮಾಡ್ಬೇಕಂತೇಳಿ. ಪ್ಯಾಕೇಜ್ ಟೆಂಡರ್ ಮಾಡಿದಾಗ ಕೋರ್ಟ್ನಾಗ ನಾವು ನಿಂದಿರಲಿಲ್ಲ. ಈಗ ಅದಕ್ಕಾಗಿ ನಾವಿಂದ ಪ್ಯಾಕೇಜ್ ಯಾವಾಗ ಕೋರ್ಟಿಗೆ ಹೋಗಿ ನೀವು ಕಾನೂನು ಮಾಡಿರಲ್ಲ, ನಾವೀಗ ಜನರು ಕೋರ್ಟ್ ಮೇನ ಈ ಜನರೆದುರು ನೀವು ತರಬೇಕು ರೀಗತ್ಯಕ್ಕಂತೇಳಿ ನಾವೀಗ ಪ್ರತಿ ಜಿಲ್ಲೆಯಲ್ಲಿ ಸ್ಟ್ರೈಕ್ ಹಮ್ಮಿಕೊಳ್ಳುವಂಥ ಒಂದು ವ್ಯವಸ್ಥೆ ಮಾಡಿದ್ದೇವೆ. ಇದು ಭಾಳ ಅನ್ಯಾಯ ಆಗ್ತಾ ಇದೆ ಇವತ್ತು.
ಸರ್ಕಾರದ ವಿರುದ್ಧ ಯಾವ ರೀತಿ ಹೋರಾಟ ಇರುತ್ತೆ ನಿಮ್ದು?
ಇದೇ ರೀತಿ ನಾವು ಪ್ಯಾಕೇಜ್ ಟೆಂಡರ್ ಕಡಿಮೆ ಮಾಡಲಾರ ಅನ್ನೋತನ ನಮ್ಮದು ಹೋರಾಟ ಕಂಟಿನ್ಯೂ. ಇದು ಪ್ರಥಮ ಬೆಳಗಾವಿಲಿಂದ, ಬೆಳಗಾವಿ ಅಂದರೆ ಮೇನ್ ಹೆಡ್ ಇದು, ಇಲ್ಲಿಂದ ಸ್ಟಾರ್ಟ್ ಆಗಿದ್ದು 31 ಜಿಲ್ಲೆಗಳವರೆಗೂ ಇದು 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 ಪ್ರಕಾರದ ನಾವು ಹಮ್ಮಿಕೊಳ್ತೇವೆ. ನಮ್ಮ ಜಗನ್ನಾಥ್ ಶೇಖ್ಜಿ ಕರ್ನಾಟಕ ಸ್ಟೇಟದ ಗೌರವ ಅಧ್ಯಕ್ಷರು ಹಾಗೂ.
ಪ್ಯಾಕೇಜ್ ಮಾಡುತ್ತಿರುವ ಅಧಿಕಾರಿಗಳಿಗೆ, ನಗರಾಭಿವೃದ್ಧಿ ಸಚಿವರಿಗೆ, ನಗರಾಭಿವೃದ್ಧಿ ಸಚಿವರಿಗೆ, ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್ಗೆ ಬೇಕೇ ಬೇಕು. ಪ್ಯಾಕೇಜ್ ಟೆಂಡರ್ಗಳನ್ನ ರದ್ದುಪಡಿಸಿ.